ಹೌದು, ಇವತ್ತು ಇಂದಿರಾಜಿ ಅವರ ಕಾರ್ಯಕ್ರಮ ಇದೆ. ಇವತ್ತು ನಮ್ಮ ಪಕ್ಷದ ವತಿಯಿಂದ ನಾವು ಸೆಲೆಬ್ರೇಷನ್ ಮಾಡ್ತಾ ಇದ್ದೀವಿ. One of the finest prime minister, one of the greatest lady, iron lady. ಇವತ್ತು ವಾಜಪೇಯಿ ಅವರು ಪಾರ್ಲಿಮೆಂಟ್ನಲ್ಲಿ ಇಂದಿರಾ ಗಾಂಧಿ ಅವ್ರ ಬಗ್ಗೆ ಮಾತನಾಡ್ತಕ್ಕಂಥದ್ದು ರೆಕಾರ್ಡ್ಸ್ ಇದೆ. ಅವರಿಗೆ ದುರ್ಗಿ ಅಂತಕ್ಕಂಥ ಮಾತನ್ನು ಕೂಡ ಹೇಳಿದ್ದಾರೆ. ಪೊಲಿಟಿಕಲ್ ಸೆಟಪ್ನಲ್ಲಿ ಎಷ್ಟೇ ವ್ಯತ್ಯಾಸಗಳಿದ್ದರೂ ಕೂಡ ಇವತ್ತು ಇಂದಿರಾ ಗಾಂಧಿ ಅವರನ್ನು ನಾವು ಒಪ್ಪಬೇಕಾಗಿತ್ತು ಅವ್ರು ಮಾಡಿರ್ತಕ್ಕಂಥ ಕಾರ್ಯಕ್ರಮ. ವಿಶೇಷವಾಗಿ 1971ನೇ ಏನು ಈ ಈಸ್ಟ್ ಬಾಂಗ್ಲಾದೇಶ ಆಯ್ತು, ಬಾಂಗ್ಲಾದೇಶ ಆಯಿತು, ಪಾಕಿಸ್ತಾನ ಹೊಡಿಲಿಕ್ಕೆ, ಪಾಕಿಸ್ತಾನ ಒಡೆದು ಎರಡು ಭಾಗ ಮಾಡಲಿಕ್ಕೆ ಕಾರಣರಾಗಿರ್ತಕ್ಕ ಇಂದಿರಾ ಗಾಂಧಿ ಅವರು ನಾವು ಇವತ್ತು ಈ ದೇಶದಲ್ಲಿ ನೆನೆಸ್ಬೇಕು. I still remember, if I'm not wrong, President Nixon ಅಂತಿದ್ರು, US president Nixon ಅಂತಿದ್ರು. ಅವ್ರು ಇಂದಿರಾ ಗಾಂಧಿ ಅವ್ರನ್ನ ಕರೆಸ್ಬಿಟ್ಟು ಬಗಲಾಗ ಕುಂದರ್ಸ್ಕೊಂಡು ಹೇಳ್ತಾರೆ, ನೀವು ಯಾವುದೇ ಕಾರಣಕ್ಕೆ ಪಾಕಿಸ್ತಾನ ಜೊತೆಗೆ ಯುದ್ಧ ಮಾಡೋಕ್ಕೆ ಹೋಗಬೇಡ್ರಿ ಅಂತ ಹೇಳ್ತಾರೆ. ಅವರು ಆಮೇಲೆ ಇರ್ತಕ್ಕಂಥ ವಿಡಿಯೋ ಟೇಪ್ಸ್ಗಳಲ್ಲಿ ಭಾಳ ಸರಿಗೆ ಮಾತನಾಡಲಿಲ್ಲ, ಭಾಳ ಪದಗಳನ್ನು ಕೂಡ ಸರಿಗೆ ಬಳಸಲಿಲ್ಲ ಅಂತಕ್ಕಂಥ ಮಾತು ಕೂಡ ಇವತ್ತಿದೆ. ಆದರೂ ಕೂಡ ಇಂದಿರಾ ಗಾಂಧಿಯವರು ಭಾಳ ಸ್ಮೈಲಿಂಗ್ನಲ್ಲಿ, ಭಾಳ ಎಂಬ್ರೇಸಿಂಗ್ ಆಗಿ ಅವ್ರಿಗೆ ಉತ್ತರವನ್ನು ಕೊಟ್ಟು ಬರತಕ್ಕಂಥ ಸಂದರ್ಭದಲ್ಲಿ ಸೆಕ್ರೆಟರಿ ಕೂಡ ಅಲ್ಲಿ ಹೇಳ್ತಾರಂತೆ, "Madam, you taken a too early decision" ಅಂತ ಹೇಳಿದ್ಮೇಲೆ ಅವ್ರಿಗೆ ಕೂಡ "What decision have to take about my country I know" ಅಂತ ಹೇಳಿ ಅಲ್ಲಿ ಬಿಟ್ಟು ಅಲ್ಲಿ ಬಂದು ನೇರವಾಗಿ ಬಂದು ವಾಜಪೇಯಿ ಅವ್ರ ಜೊತೆ ಮಾತನಾಡಿ ವಾರಿಗೆ ಹೋಗಿ ಇವತ್ತು ಬಾಂಗ್ಲಾದೇಶ್ ಮಾಡಿರ್ತಕ್ಕಂಥದ್ದು 93,000 ಆಗಿನ ಕಾಲದಲ್ಲಿ ಹೈಯೆಸ್ಟ್ ಅದು. ವರ್ಲ್ಡ್ ವಾರ್ ಆದಮೇಲೆ 93ರಷ್ಟು ಪಾಕಿಸ್ತಾನ ಏನು ಮಿಲಿಟ್ರಿ ಅವರಿಗೆ ಮೊಣಕಾಲ ಮೇಲೆ ಗುಟ್ನೆ ಟೇಕ್ ಅಂತ ಹೇಳ್ತಾರೆ ಹಿಂದಿನಲ್ಲಿ, ಮೊಣಕಾಲನ್ನು ಮಡಿಸಿ ಕುಂದಿರಿಸಿ ಬಂದಿ ಮಾಡಿರ್ತಕ್ಕಂಥ ನಿದರ್ಶನ ಈ ದೇಶದಲ್ಲಿದೆ. ಇದು ಯಾರು ಮಾತನಾಡೋಕೆ ಹೋಗೋದಿಲ್ಲ. ಯಾಕಂದರೆ ಇವತ್ತೀಚಿನ ಈ ಪ್ರಚಾರ ದಿನಗಳಲ್ಲಿ ಇತಿಹಾಸವನ್ನು ಮರೆತಕ್ಕಂಥ ದಿನಗಳು ನಾವು ನೋಡ್ತಾ ಇದ್ದೀವಿ. ಹಂಗಾಗಿ ನಾನೇನು ಜಾಸ್ತಿ ರಾಜಕೀಯವಾಗಿ ಮಾತನಾಡೋಕೆ ಹೋಗಲ್ಲ. ಅದ್ರ ಜೊತೆಗೆ ಬ್ಯಾಂಕ್ ರಾಷ್ಟ್ರೀಕರಣ ಮಾಡಿರೋದಾಗಿರ್ಬೋದು, ಉಳವಣೆ ಒಡೆ ಅಂತ ಮಾಡಿರ್ತಕ್ಕಂಥ ಕಾರ್ಯಕ್ರಮ, ಈ 20 ಪಾಯಿಂಟ್ ಪ್ರೋಗ್ರಾಮ್ಸ್ಗಳು, ಬ್ಯಾಂಕ್ ನ್ಯಾಷನಲೈಸೇಷನ್ ಮಾಡಿರ್ತಕ್ಕಂಥದ್ದು, ಇಂಥ ಹಲವಾರು ಕಾರ್ಯಕ್ರಮಗಳು. ಪ್ರಮುಖವಾಗಿ ಇನ್ನೊಂದು ರಿಮೆಂಬರ್ ಮಾಡ್ಬೇಕಂತಂದ್ರೆ ಅವರು ಫುಡ್ ಕ್ರಾಂತಿ ಮಾಡಿದ್ರು. ಅಂದರೆ ನಾವು 48 LPG ಅಂತ ಯಾವುದೋ ಒಂದು ನಾವು ವೀಟ್ನ ಇಂಪೋರ್ಟ್ ಮಾಡ್ತಿದ್ವಿ ಅಮೇರಿಕಂದ. ಆ 6 ಮಿಲಿಯನ್ ಟನ್ ಇರತಕ್ಕಂಥ ನಮ್ದೇನು ಪ್ರೊಡಕ್ಷನ್ ಇತ್ತು, 28 ಮಿಲಿಯನ್ ಟನ್ನಿಗೆ ಒಯ್ದ್ವಿ. ಅವಾಗಲಿಂದ ನಾವು ಯಾವುದು ದೇಶದಿಂದ ಹೊರ ದೇಶದಿಂದ ಇಂಪೋರ್ಟ್ ಮಾಡ್ತಕ್ಕಂಥ ನಿಂದಿರ್ತಕ್ಕಂಥ ವ್ಯವಸ್ಥೆಗೆ ಬಂತು. ಸೊ ಇವತ್ತು ಅವಾಗಿರ್ತಕ್ಕಂಥ 651 ಏನು ನಮ್ಮ ಓವರಾಲ್ US ಡಾಲರ್ಸ್ನ ಚೆಕ್ ಮಾಡಿದಾಗ ನಾವೇನು ಗ್ರೋತ್ ಇತ್ತು, ಅದು 7 ಬಿಲಿಯನ್ ಡಾಲರ್ಸಿಗೆ ತಂದಿರತಕ್ಕಂಥದ್ದು. ಇಂಥ ಹಲವಾರು ಉದಾಹರಣೆಗಳಿದ್ದಾವೆ. ಸೊ ಹಂಗಾಗಿ ಇವತ್ತು ಇಂದಿರಾ ಗಾಂಧಿ ಅವ್ರನ್ನ ನೆನೆಸ್ಬೇಕು. ಅವ್ರು ಮಾಡಿರ್ತಕ್ಕಂಥ ಕಾರ್ಯಕ್ರಮ ಇಡೀ ದೇಶಕ್ಕೆ. ಇವತ್ತು ಇಡೀ ದೇಶದಲ್ಲಿ ಬಡವನಿಗೆ ಸ್ವಲ್ಪ ಏನಾನ ಭೂಮಿ ಇದ್ದರೆ, on record I would like to tell, ಈ ದೇಶದಲ್ಲಿ ಬಡವನಿಗೆ ಏನಾನ ಸ್ವಲ್ಪ ಭೂಮಿ ಇದ್ದರೆ ಅದು ಇಂದಿರಾ ಗಾಂಧಿಯವರ ಕೊಡುಗೆ ಭಾಳ ಇದೆ ಅಂತ ಈ ಸಂದರ್ಭಕ್ಕೆ ಹೇಳಲಿಕ್ಕೆ ಇಚ್ಛೆ ಬಯಸ್ತೀನಿ. ಸುಮಾರು 60ಕ್ಕೂ 70 PUC ಕಂಪ್ನೀಸ್ಗಳು ಮಾಡಿದ್ರು ಅವರು. ಇವತ್ತೇನು ಭಾಳ ಜನ ಮೆರೆದು ಮೆರೆದು ಮಾತನಾಡ್ತಾರೆ, ಮರ್ತು ಬಿಟ್ಟಿದ್ದಾರೆ. ಇವತ್ತು ಭಾಳಷ್ಟು ಪಬ್ಲಿಕ್ ಸೆಕ್ಟರ್ ಅಂಡರ್ಟೇಕಿಂಗ್ ಕಂಪ್ನಿ ಮಾಡೋದ್ರ ಮುಖಾಂತರ ಈ ದೇಶದಲ್ಲಿ ಸಾವಿರಾರು ಸಾವಿರಾರು ಲಕ್ಷಾಂತರ ಜನರಿಗೆ ಕೆಲಸ ಕೊಡೋದ್ರ ಜೊತೆಗೆ ಇವತ್ತು ಬಲಿಷ್ಠ ರಾಷ್ಟ್ರವಾಗಿ ಮಾಡಲಿಕ್ಕೆ ಇಂದಿರಾ ಗಾಂಧಿ ಅವರು ಕಾರಣ ಇದೆ ಅಂತ ಈ ಸಂದರ್ಭಕ್ಕೆ ಹೇಳಲಿಕ್ಕೆ ಬಯಸ್ತೇನೆ.